ಏನಪ್ಪ ನಿನ್ನ ಫಾರ್ಮಸಿ ಏನಿದೆ? ಹಾಂ, ಮೆಡಿಸಿನ್ ಎಲ್ಲ ಕರೆಕ್ಟ್ ಇಟ್ಟರೆ? ಹಾಂ, ಇದನ್ನ ಎಲ್ಲಿ ಯೂಸ್ ಮಾಡ್ತೀರಿ ನೀವು? ಅಮ್ಲೋಡಿಪಿನ್ BPಗಳು ಇದು?
ಹಾಂ ಸರ್.
ಹಾಂ.
ಹಾಂ ಸರ್.
ಎಲ್ಲಿದ್ದಾರೆ ಕರಿಯಪ್ಪ? ಅದಾರ ಇಲ್ಲ ಇಲ್ಲಿ ಹಾಸ್ಪಿಟ್ಲಾಗ ಇರ್ತೀರ ಇಲ್ಲಿ? ಏ, ಆ ಚೇತನ ತಗೊಳ್ರಪ್ಪ. ಯಾರು ಲ್ಯಾಬ್ ಟೆಕ್ನಿಷಿಯನ್? ಇಬ್ರು. ಏನೇನು ಟೆಸ್ಟ್ ಮಾಡ್ತೀರಿ ನೀವು?
Sir, CBC sir, CRP, bilirubin sir, creatinine, urea, IGBC, HBC, urine routine sir, ANC checkup ಎಲ್ಲ.
ಹಾಂ. ಹಾಂ. urine ರುಟೀನ್. ಹಾಂ.
ಏನು ಸರ್?
ಹಾಂ.
ಇದು ಬಂದು ಸೋಲಾರ್ ಎಲ್ಲ ಮಾಡ್ಬೇಕು ಸರ್, ಹೀಟ್ ವಾಟರ್ ತಗೊಂಡು.
ಹಾಂ, ಅಲ್ಲ, ಗೀಸರ್ ಹಾಕಿರ್ಬೇಕಲ್ಲ.
ಅಲ್ಲ ಸರ್, ನಾವು ಸೋಲಾರ್ ಕುದಿಸ್ಬಿಟ್ರೆ ಯಾವಾಗ
ಅದ ಅದರ ಒಂದು ಪ್ರೊವಿಷನ್ ಮಾಡ್ಸೋಣ.
ಸರ್ ಚಂದ್ರ.
ಹಾಂ, ಈಗ ಯಾರಪ್ಪ ಈ ಡಾಕ್ಟರ್ಸ್ ಯಾರು? ಎಷ್ಟು ಜನ ಡಾಕ್ಟರ್ಸ್ ಇದ್ದೀರಮ್ಮ? ಎಲ್ಲಿದ್ದೀರಿ ನೀವು?
ನಾನು ಇಲ್ಲೇ ಕ್ವಾರ್ಟರ್ಸಲ್ಲೇ ಇದ್ದೀನಿ ಸರ್. ಆನ್ ಕಾಲ್ ನಾನು ಇದ್ದೀನಿ ಸರ್.
ಹಲೋ, ಏ ಏನಮ್ಮ ಇಲ್ಲಿ ನಿಮ್ಗೆ ಭಾಳಷ್ಟು ಕಂಪ್ಲೇಂಟ್ ಇರ್ತದೆ ಇಲ್ಲಿ ನಿಮ್ಮ ಹಾಸ್ಪಿಟಲ್ದು, MCHದು. ಏನು ಪೇಷಂಟ್ ಯಾವ ನೋಡೋಣಂತ ಹೊರಗೆ ಕಳಿಸ್ತೀರಂತ, ಗುಳಿಗೆನ ಹೊರಗೆ ತರಿಸ್ತೀರಂತ. ಹಾಂ ಹಾಂ, ಇಲ್ಲಿ ಎಷ್ಟು ಜನ ಡಾಕ್ಟರ್ಸ್ ಅದಾರ ಈಗ ಇಲ್ಲಿ? ನಾಲ್ಕು ಜನ. ಗೈನಕಾಲಜಿಸ್ಟ್ ಎಷ್ಟು? ಹಾಂ, ಹ್ಞೂ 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 ಇಬ್ರು ಇದ್ದಿದ್ದಿಲ್ಲ ಅವರು, ಇವರು ಚಿಲ್ಡ್ರನ್ ಸ್ಪೆಷಲಿಸ್ಟು. ಹಾಂ, ಇಲ್ಲೇ ಅದಾರ. ಹಾಂ, ಇಲ್ಲಿ ನೋಡಮ್ಮ, ಭಾಳಷ್ಟು ಕಂಪ್ಲೇಂಟ್ ಐತೆ ನೋಡಿ ಇಲ್ಲಿ ನಿಮ್ದು. ಎಲ್ಲರೂ ಇಲ್ಲಿ ಜನ ನಾನು ಇಲ್ಲಿ ಕಾಳು. ಹಾಂ ಹ್ಞೂ
ಸೋಲಾರ್ ಹಾಕ್ಸ್ಬೇಕು.
ಅಲ್ಲಮ್ಮ, ಅಂಥವೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಬೇಗ ನೀವು.
ರೆಸ್ಪಾನ್ಸ್ ಮಾಡ್ತೀವಿ.
ಹಾಂ, ಈಗ ಬಿಸಿನೀರು ಕೊಡಲ್ಲ ಅಂತ ಯಾಕೆ?
ಬಂದು.
ಇಲ್ಲ ಇಲ್ಲಿ ಸೌಕರ್ಯ ಅದು ನಿಮ್ಗೆ ಗೀಸರ್ಸ್ ಇಲ್ಲ ಬಾತ್ರೂಮಲ್ಲಿ. ಮತ್ತು ಸೋಲಾರು ಗೀಸರ್ ಇದ್ದಾಗ ಮತ್ತೆ ಯಾಕೆ ಪೇಷಂಟ್ಗೆ ಹೊರಗೆ ಹೋಗಿ ತೊಗೊಂಬರ್ಬೇಕು, ಮನೆಗೆ ಹೋಗಿ ತುಂಬ್ಕೊಂಬರ್ರಿ, ಇವೆಲ್ಲ ಮಾತಾಡ್ತಾರಂತಲ್ಲ. ಯಾರು ಇವರು ಸ್ಟಾಫ್? ಏನು ಮಾಡ್ತಾರೆ ಇವರು? ಹಾಂ, ಒಂದು ಮೀಟಿಂಗ್ ತೊಗೊಳಮ್ಮ, ನಾನೇ ಬರ್ತೀನಿ ಈಗ. ಈಗ ಒಂದು 2-3 ದಿವಸದಾಗ ಏನೇನು ಕೊಡ್ತಿದ್ದಾವೆ ನಿಮ್ಗೆ, ಏನೇನು ಇಲ್ಲಿ ಹೇಳ್ರಿ. ಈಗ ನೀವು ಅದು RO plant ready ಮಾಡಿಲ್ಲ, ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಹಾಂ ಹಾಂ, ಮತ್ತೆ ಹೌದು. ಹ್ಞೂ, ಇದು ಚಲೋ ಇದೆ ನಮ್ಮ ನೀರದು, ಕುಡಿಯೋ ನೀರದು ಐತಿ, ರಿಪೇರಿ ಐತಂತಲ್ರಿ.
ರಿಪೇರಿ.
ಸರ್, ಜೋಂಡಿಗೆ ಸಮ ಬಿದ್ದಿತ್ತು ರೀ ಅದ್ರಾಗ.
ಹಾಂ ನೋಡ್ರಿ ನೋಡಮ್ಮ, ಈಗ ಸುಮ್ಮನೆ ನೀವು ಏನೇನೋ ಕಾಟಾಚಾರ ಕೇಳಬೇಡ್ರಿ. ಫಂಡ್ ಐತಿ, ನೀವು ಉಪಯೋಗ ಮಾಡ್ಕೊಂಡು ಬಳಕೆ ಮಾಡ್ಕೊಡ್ರಿ. ನೀವು 2 ದಿವಸ ಮೀಟಿಂಗ್ ಕರ್ರಿ. RO plant repair ಐತಂತ, ಬಿಸಿನೀರು ಕೊಡಲ್ಲಂತ ಪೇಷಂಟ್ಗಳಿಗೆ, ಗುಳಿಗೆ ಹೊರಗೆ ತೊಗೊಂಬರ ಅಂತ ಹೇಳ್ತೀರಂತ. ಮತ್ತು ಎದಕ್ಕೆ ನಾವು ಸರ್ಕಾರದಿಂದ ಕಟ್ಟಿಸ್ಬೇಕು? ಹಾಂ, ಇಷ್ಟೆಲ್ಲ ಅದು ಖರ್ಚು ಮಾಡಿ ದೊಡ್ಡ ನೀವು ಅಲ್ಲ ವಿಸಿಟ್ ಮಾಡ್ತೀರಿ ಇಲ್ಲಿ ನೀವು? ಇಲ್ಲಿ ಡೈಲಿ ಒಂದು ಸರಿ ವಿಸಿಟ್ ಮಾಡಿರಿ. ಅಲ್ಲಮ್ಮ, ಇಲ್ಲೇ ಇಟ್ಕೊಂಡು ಎಷ್ಟು ದೂರ ಅದೀರಿ ನೀವು? ವಿಸಿಟ್ ಮಾಡಿರಿ ಒಂದು 2 ದಿವ್ಸಕ್ಕಾರ ಒಂದು ಸರಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ವಯಸ್ಸಾದವರು ಬಂದಿರ್ತಾರೆ, ಅವ್ರೆಲ್ಲರೂ ಮನೆಗೆ ಹೆರಿಗೆಗೆ ಬರೋದಿಲ್ಲ.
ಚಲೋ.
ಅಂಥವ್ರನ್ನ ಅಟೆಂಡ್ ಮಾಡೋಕೆ ಒಂದು OPD open ಮಾಡ್ರಲ್ಲ ಒಂದು ಸಣ್ಣದು.
ಹ್ಞೂ.
ಅದಲ್ಲ MCH ಬೇಡ, ನಿಮ್ಮ ಅಲ್ಲಿಂದ ಒಬ್ಬನ ವಾರಕ್ಕೆ ಒಂದು 3 ದಿವಸ ಇಲ್ಲಿ ಬಂದು ಹೋಗಕ್ಕೆ ಹಚ್ಚಿರಿ. ಅಲ್ಲೇ ನಿಮ್ಮ ಹಾಸ್ಪಿಟ್ಲಿಂದ ಇಲ್ಲಿ ಬಂದು ಕುಂದಿರ್ಲಿ ಬೆಳಗ್ಗೆ ಒಂದು ರೌಂಡು. ಹಾಂ, OPD ಇರುತ್ತಲ್ಲ, ಬಂದು ಆ ಡಾಕ್ಟ್ರು ಬಂದು ಅಟೆಂಡ್ ಮಾಡಿ ಹೋಗ್ಲಿಲ್ಲ. ಅವ್ರದ್ದು ಅವರು they are busy in their ಇದಲ್ಲ. ಹಾಂ ಹಾಂ, ಒಬ್ರು ಯಾರು ಒಬ್ರನ್ನ ಹಾಕ್ರಿ ಇಲ್ಲಿ, ಒಬ್ರನ್ನ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವಯಸ್ಸಾದವ್ರು ಬಂದವ್ರಿಗೆ ಏನವು ಇರ್ತಾವೆ, ಮೈನರ್ ಇರ್ತಾವು, ಅವೆಲ್ಲ ಸ್ವಲ್ಪ ಅಟೆಂಡ್ ಮಾಡ್ಬೇಕು ನಾವು. ಹಾಂ, ಮಾಡಿಕೊಡ್ರಿ, ವ್ಯವಸ್ಥೆ ಮಾಡಿಕೊಡ್ರಿ. ಓಕೆ. ಹಾಂ, ಏನಪ್ಪ ಆರಾಮದಾರ ಅಮ್ಮ? ಹಾಂ ಹಾಂ,
ಮೇಡಮ್ ಅವರೆಲ್ಲ ಪೇಷಂಟ್ ಚಲೋ
ಎಲ್ಲ ನೋಡ್ಕೊಳಕತ್ತಾರ ಸರಿ.
ಟೈಮ್ ಸಿಗ ಬರ್ತಾರೆ ರೀ ಮೇಡಮ್, ಬಂದು ನೋಡ್ತಾರೆ.
ಓಕೆ ಓಕೆ, ಸರಿ ಸರಿ,
ನಾವು ಕೇರ್ಲೆಸ್ ಮಾಡಿದ್ರೆ ಅವರ ಫೋನ್ ಹಚ್ಚಿ ಕೇಳ್ತಾರೆ, ಏನದ ಹೆಂಗದ ಅಂತೇಳಿ.
ಆಯ್ತು ಆಯ್ತು,
ಮೇಡಮ್ ಚಲೋ ನೋಡ್ತಾರೆ.
ಸರಿ. ಯಾಕೆ ಒಂದೇ ಪೇಷಂಟ್ ಐತಾ?
ಹಾರ್ಟ್ ಬೀಟ್ ಸರಿ ಇಲ್ಲ ಅಂತ we have to take for section sir.
Okay okay.
ಈಗ ಮತ್ತೆ ಅದೇನು ಯೂಸ್ ಮಾಡಿದ್ವಿನ ಮತ್ತೆ ಹುನಗುಂದಕ್ಕೆ ಕಳಿಸ್ತೀನಿ sir, so that there will be recycling. ನಮ್ದು ರಿಪೇರಿ ಆಗೋವರೆಗೂ.
ಅಲ್ಲ, ಏನಾಗಿದೆ ಅದು ನಿಮ್ಮದು ಊಟಿದು?
ಅದು ಬರ್ಸ್ಟ್ ಆಗಿದೆ ಸರ್.
ಹಾಂ, ಎಷ್ಟು ದಿವಸ ಆಯ್ತು ಈಗ?
ಮೇಲೆ ಒಂದು ವರ್ಟಿಕಲ್ ಮಾಡಮುನ.
ಆಲ್ಮೋಸ್ಟ್ 15 ಡೇಸ್ ಆಯಿತು ಸರ್.
ಯಾಕೆ ಅದು ರಿಪೇರಿ ಮಾಡೋಕೆ ಅಷ್ಟು ಲೇಟು? ಇಲ್ಲಿ ಯಾರು ಇಲ್ಲ?
ಸರ್, ಇಲ್ಲ ಇಲ್ಲ, ಇಲ್ಲಿ ಟೆಕ್ನಿಷಿಯನ್ಸ್ ಇಲ್ಲ ಸರ್. ಹುಬ್ಬಳ್ಳಿಯಿಂದ ಕರೆಸಿದ್ದಾರೆ ಸರ್.
ಹ್ಞೂ
ಅವರು ಬರ್ತಿದ್ದೀವಿ ಬರ್ತಿದ್ದೀವಿ ಅಂತಿದಾರಂತೆ, ಅದು ಹಾಗೆ ಪೋಸ್ಟ್ಪೋನ್ ಆಗ್ತಿದೆ ಸರ್. ಅದಕ್ಕೋಸ್ಕರ ಮೇಡಮ್ ಆ ಕಡೆಯಿಂದ ವರ್ಟಿಕಲ್ ಕಳಿಸಿದ್ರು ಸರ್, ಅಂದರೆ ಒಂದೊಂದೇ ಬಿನ್ ಮಾಡ್ಕೊಳ್ಳೋ ಥರ.
ಹ್ಞೂ
ಆದ್ರೆ ಅದನ್ನು ನಾವಿಲ್ಲಿ ಅಟ್ಯಾಚ್ ಮಾಡಿದ ತಕ್ಷಣ ಇಲ್ಲಿ ಬರ್ಸ್ಟ್ ಆಯಿತು ಸರ್ ಅದು. ಅದನ್ನು ಆ್ಯಕ್ಚುಲಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸೊ ಬರ್ಸ್ಟ್ ಆದವಾಗ ನನ್ನ ಕಡೆ ಬಿನ್ಸ್ ಇಲ್ಲ ಸರ್ ಸದ್ಯಕ್ಕೆ.
ಆಯ್ತು ತೊಗೊಳ್ರಿ, ತಕ್ಷಣ ಸ್ವಲ್ಪ ಅಟೆಂಡ್ ಮಾಡಿ.
Yes sir.
ಅಲ್ಲ, ಇಲ್ಲ,
ಭಾಳ ಇದು ಆಗ್ತಾ ಇದೆ ಅಂತ ನೋಡ್ರಿ, ಎಲ್ಲರೂ ಕಂಪ್ಲೇಂಟ್ಸ್ ಭಾಳ
ಒಂದು ಬಂದ್ ಮಾಡೋದು ರಿಪೇರಿ ಮಾಡಿದೆ ಅಂತ ಹೇಳಿದ್ರಲ್ಲ ನೀವು, ನಾ ಹೇಳೋದಾಗ ಚೇತನಾ ಮೇಡಮ್ ಅವರಿಗೆ.
ಎಲ್ಲಿ ಕೇಳಿದ್ದಾರೆ ಸರ್? ಇಲ್ಲ ಸರ್, ರಿಪೇರಿ ಆಗಿಲ್ಲ
ಮತ್ತು ಪೇಷಂಟ್ ಒಳಗೆ ಕಳಿಸ್ರಿ, ಎರಡು ಜಿಲ್ಲಾ ಆಸ್ಪತ್ರೆ ಹೋಗು ಅಂತ ಹೇಳಿದ್ರಿ.
ಸರ್. ಅದಕ್ಕೆ
ಮತ್ತೆ ಆಯ್ತು, ಹುಬ್ಳಿಯಿಂದ ಕರೆಸಿ ಮಾಡಿದೆ ಅಂತ ಹೇಳಿದ್ರಿ.
ಹುಬ್ಬಳ್ಳಿಯಿಂದ ಕರೆಸ್ಬೇಕಿದೆ, ಬಂದಿಲ್ಲ ಸರ್.
ಹಾಂ, ಕರ್ಸ ಅವ್ರು ಹೇಳಿದ್ರು ಚೇತನಾ ಮೇಡಮ್ ಕರ್ಸಿವಿ ಮಾಡಿದ ಅಂತ ಹೇಳ್ಯಾರ. ಮತ್ತೆ ಒಳ್ಳೆ ಆಯಿತು,
ರಿಪೇರಿ ಆಗಿಲ್ಲ ಸರ್, ರಿಪೇರಿ ಅಂತೂ
ಮೇಡಮ್, ಆದರೂ ಕೂಡ
ನಮ್ಗೆ ಹೇಳ್ಯಾರ ನೋಡಿ ರಿಪೇರಿ ಆಯ್ತು ಅಂತ ಹೇಳಿದ್ರು.
ಆಗಿಲ್ಲ ಸರ್.
ಡೆಲಿವರಿ ಪೇಷಂಟು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾವೆ ಅಂತೇಳಿ ದೂರ ಭಾಳ ಅದಾವೆ ರೀ.
ಸರ್, ಅದನ್ನ ಹೇಳ್ತಿರೋದು, ಕೊನೆ 15 ದಿನದಿಂದ ನಾವು ರೆಫರ್ ಮಾಡಿದ್ದೀವಿ ಸರ್, ನಾ ಇಲ್ಲ ಅಂತ ಹೇಳ್ತಿಲ್ಲ.
ಹಾಂ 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 ಯಾಕಂದ್ರೆ ಎಲ್ಲ ಅದು ಆ್ಯಂಬುಲೆನ್ಸ್ದು ಡ್ರೈವರ್ ಕೂಡ ಒಂದು ಎರಡು ವಯಸ್ಸು ರೆಕಾರ್ಡ್ ಅದಾವೆ ರೀ ಅವು.
ಹಾಂ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ.
ಅಲ್ಲಲ್ಲ ಅಲ್ಲಲ್ಲ, ಯಾಕೆ ಹೇಳತ್ತೀನಿ ಅಂತಂದ್ರೆ,
ಬಟ್ ಇಲ್ಲಿಂದ ನಾವು ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಮಾತ್ರ ಕಳಿಸ್ತಿದ್ದೀವಿ. ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಮುಂಚೆ ಕಾಲ್ ಮಾಡಿನೂ ಹೇಳ್ತಿದ್ದೀವಿ, ಸೇಯಿಂಗ್ that ನಾವು ಇಲ್ಲಿಂದ ಒಂದು ಕೇಸ್ ರೆಫರ್ ಮಾಡ್ತಿದ್ದೀವಿ ಅಂತ. ನಾನೇ ಹೇಳ್ತಿದ್ದೀನಿ ಸರ್, ಕೊನೆ 15 ದಿನದಿಂದ 8 ಕೇಸ್ ಅಂತೂ ರೆಫರ್ ಆಗಿದೆ.
ಒಬ್ಬ ಪೇಷಂಟ್ ಇಂದನೂ ಅಮೌಂಟ್ ಇಸ್ಕೊಳಕತ್ತಾರತ್ ನೋಡ್ರಿ.
ಹ್ಞೂ ನೋ ನೋ ನೋ, ಆ ಕಂಪ್ಲೇಂಟ್ಸ್ ಯಾವೂ ಇಲ್ಲ,
15,000 ರೂಪಾಯಿ ಇಸ್ಕೊಳಕತ್ತಾರಂತ್ರಿ ಡಿಲೇರ್.
ಇಲ್ಲ ಇಲ್ಲ, ಅದೊಂದು ಅಮೌಂಟ್ ಇಲ್ಲ, ಇದು ಒಂದಷ್ಟು.
ದುಡ್ಡು ಗಿಡ್ಡದ್ದು ಯಾರೂ ಬಂದಿಲ್ಲ. ಸುಮ್ಮನೆ ಯಾರೋ ಆರೋಪ ಮಾಡಬೇಡ್ರಿ.
ಹಾಂ, ಇಲ್ಲ ಇಲ್ಲ, ಅದನ್ನೇ ಇಲ್ಲ ಇಲ್ಲ, ನಿಮ್ದು ಆಗಲ್ಲ, ನಿಮ್ಮ ಪ್ರಾಬ್ಲಮ್
ಇಲ್ಲೇ ಇಲ್ಲ ಮ್ಯಾಮ್ ಸರ್, ಎಲ್ಲ ದುಡ್ಡು ಕೇಳಿದ್ವಾ?
ಇಲ್ಲ ಇಲ್ಲ,
ಇಲ್ರಿ.
ಇಲ್ಲ ಮೇಡಮ್, ಅದ್ರ ಪ್ರಶ್ನೆ ಇಲ್ಲ.
ಆ ಕಂಪ್ಲೇಂಟ್ಸ್ ಇಲ್ಲ.
ಮೊದಲೇ ಇತ್ತು.
ಈಗ
ಇದ್ರ ಬಗ್ಗೆ ಎರಡು ಸಲ ಬಂದು ಹೋಗಿದ್ದೀವಿ. ಹ್ಞೂ.
ಅದೇ ಅದೊಂದು ಪ್ರಾಬ್ಲಮ್ ಹೇಳಿದಾರೆ ಅಷ್ಟೇ.
ಬಿಸಿನೀರು ಇದೆ ಸರ್, ಗೀಸರ್ ಇದೆ ಸರ್.
ಹಾಂ.
ಹಾಂ
ಗೀಸರು ನಾವು ಲೇಬರ್ ರೂಮಲ್ಲಿ ಹಾಕ್ಸಿದ್ದೀವಿ ಸರ್. ಯಾರು ಕೇಳ್ತಾರೆ ಅಲ್ಲಿಂದನೇ ಸ್ಟಾರ್ಟ್ ಮಾಡಿ ಕಳಿಸಿದೀವಿ.
ಹ್ಞೂ
ಬಟ್ ಅದು ಕುಡಿಯೋದು ಇಲ್ಲ ಸರ್, ಯಾಕಂದರೆ ಸಿಂಟೆಕ್ಸಿಂದ ಬರುತ್ತೆ.
ಹಾಂ ಹಾಂ ಹಾಂ, ಅದು ರಿಪೇರಿ ಐತಿ.
ಸೊ ಅದು ಸ್ನಾನಕ್ಕೆ ಬೇರೆ ಕಾರಣಕ್ಕೋಸ್ಕರ ಉಪಯೋಗ ಇದೆ, ಬಟ್ ಕುಡಿಯೋಕ್ಕೆ ನಮಗೆ ಸೌಲಭ್ಯ ಇಲ್ಲ ಸರ್.
ಅದು
ಅದು ಮೇಡಮ್ ಹಾಕ್ಸಿದ್ರು, ಬಟ್ ಅದು ಬೇಗ ರಿಪೇರಿಗೆ ಬಂತು ಸರ್. ಅವರು ಹಾಂ
ಅದು ಸರಿ ಮಾಡಿಸ್ತೀವಿ ತಗೊಳ್ರಿ. ಅದು ಒಂದು ಮಾಡಿಸ್ತಾರ.
Solar ಒಂದು ಹಾಕಿದ್ರಲ್ಲ, ಸೋಲಾರ್ ಹಾಕಿದ್ರ.
ಇಲ್ಲ ಐತ್ರಿ, ಸೋಲಾರು ಐತಂತ, ಸೋಲಾರು
ಗೀಸರ್ ಐತಂತ, ಸೋಲಾರ್ ಐತ್ರಿ.
ಐ.
ಐತಂತ ಅಯ್ಯಮ್ಮ ಹೇಳಿದ್ಲಲ್ಲ ಈಗ, ಸೋಲಾರು ಐತಂತಲ್ಲ.
ಸೋಲಾರ್ ಐತಲ್ಲ.
ಹಾಂ ಇದೆ.
ಹಾಂ ಇದೆ. ಅದೇ ಇವು ಸಣ್ಣ ಪುಟ್ಟ ಇರ್ತಾವ, ಅವ್ರು ಮಾಡ್ಕೊಳ್ಳೋದು ಇವರು.
ಹೇಳ್ಬಿಟ್ಟು ಸೈನ್ ಅಂತ ನಾನೇ ತಗೊಂಡಿದ್ದೀನಿ. ಯಾವ ಮೆಂಬರ್ಸ್ನು ಹಾಗೆ ಕಳಿಸಿಲ್ಲ. ಅವ್ರಿಗೆ ಏನು ಮಾಹಿತಿ ಕೊಟ್ಟಿರ್ತೀನೋ ಅದೇ ಮಾಹಿತಿನೂ ನಿಮಗೂ ಕೊಟ್ಟಿರ್ತೀನಿ ಮೇಡಮ್. ಅದು ಟ್ರಾನ್ಸ್ಪರೆಂಟ್ ಆಗಿ
ಆಯ್ತು, ಕುಡ್ಸಕ್ಕೆ ವ್ಯವಸ್ಥೆ ಮಾಡ್ತೀನಿ, ಮಾಡಿಸ್ತೀನಿ. ಇಲ್ಲಿ OPD ಇದೆ ನಿಮ್ದು, OPD ಐತಲ್ಲ ನಿಮ್ದು, ಮಾಡಿಸ್ತೀನಿ, ಅಟೆಂಡ್ ಮಾಡ್ತೀನಿ.
ಚೆನ್ನಾಗಿರೋದು ನೀರು ಬೇಕೇ ಬೇಕು ಸರ್ ನಮಗೆ. ಹಾಗೇನೆ ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸಲನ ನಮಗಿಲ್ಲಿ ಕ್ಲೀನಿಂಗ್ ಸೆಕ್ಷನ್ ಮಾಡಿ ನಮ್ಗೆ ಅನುಕೂಲ ಆಗ್ತಿದ್ರೆ, Then ಅದು ಹಿಂದಿಂದ ಒಂಚೂರು ನಮಗೆ ಕ್ಲೋಸ್ ಮಾಡಿದ್ರೆ ಅನುಕೂಲ ಸರ್.
ಏ ಸ್ವಲ್ಪ ನೋಡ್ರಿ ಕಮಿಷನರ್. ಯಾವುದು
ಅದು ಮೋಟ್ರ್ ಅಂತ ಬಂದಾಗಿದ್ದು ನೋಡಿ.
ಅದನ್ನ ಬಂದ್ ಮಾಡಂತ ಹೇಳಿದ್ನಲ್ಲ ಲಾಸ್ಟ್ ಟೈಮ್ ಬಂದಾಗ ನಾನು ಹೇಳಿದ್ನಲ್ಲ, ಅದೊಂದು ಗೇಟ್ ಐತಿ.
ಅಲ್ಲಿ ಕುಡಿಯೋದು.